ನನ್ನ ಕರಿಮಣಿ ಹೋಗ್ತದೆ ಅಂತ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿ ಅವರಲ್ಲಿ ಹೆಗ್ಡರಲ್ಲಿ ಏನಾದರೂ ಸಹಾಯ ಸಿಗ್ಬಹುದಾ ಅಂತ ಕೇಳಲಿಕ್ಕೆ ಹೋಗಿದ್ದೆ. ಅಲ್ಲಿ ಅವರು ಹೇಳಿದರು, ಅಲ್ಲಿಗೆ ಹೋಗಿ ಆ ಬಂಗಾರವನ್ನು ಮಾರು, ಇದನ್ನು ಮಾರು ಅಂತ ಒತ್ತಾಯ ಮಾಡಿದರು ನನಗೆ ಅಲ್ಲಿ.
ಹ್ಮ್ ಹ್ಮ್
ನನ್ನ ಬಂಗಾರ ಎಲ್ಲ ಮಾರಿದ್ದೇನೆ ನಾನು, ಮಾರಿ ಇವರಿಗೆ ಕಟ್ಟಿದ್ದೇನೆ.
ನಮ್ಮ ಕಣ್ಣೆದುರಿಗೆ ಅಲ್ಲಿ ಬರ್ತಾರಲ್ಲ ಜನರು, ಅವರಿಗೆ ಹರಿವಣದಲ್ಲಿ ಕಟ್ಟಿ ಕಟ್ಟಿ ಕೊಡ್ತಿದ್ದು ಹಣ.
ಹ್ಮ್. ಹಣ ಯಾರಿಗೆ?
ಹಾಂ,
ಕಣ್ಣೆದುರಲ್ಲಿ, ಯಾರೇ ಗೊತ್ತಿಲ್ಲ.
ಹ್ಮ್ ಹ್ಮ್. ನಿಮ್ಮ ಎದುರೇ ಕೊಡ್ತಾ ಇದ್ರು?
ನಮ್ಮ ಎದುರೇ.
ಕೊಡ್ತಾ ಇದ್ರು.
ಅವರನ್ನು ಧರ್ಮದರ್ಶಿ ಅಂತ ಯಾಕೆ ಕರೆಯುವುದು? ಅವರು ಎಂತ ಧರ್ಮ ಮಾಡಿದ್ದಾರೆ? ಯಾರಿಗೆ ಬಡವರಿಗೆ ಧರ್ಮ ಮಾಡಿದ್ದಾರೆ ಅವರು? ನಮಗೆ ಬಡವರಿಗೆ ಧರ್ಮ ಮಾಡಿದ್ದಾರಾ?
ಸಾಲ.
ಮತ್ತೆ ಪೊಲೀಸಿಗೆ ನಾನು ಫೋನ್ ಮಾಡಿದೆ. ಆಗ ಈ ಸೂಪರ್ವೈಸರ್ ಮತ್ತು ಮೇಡಮು ಓಡಿದ್ರು ಪೊಲೀಸಿಗೆ ಫೋನ್ ಮಾಡುವಾಗ.
ಹ್ಮ್ ಹ್ಮ್.
55,000 ಕಟ್ಟಿದ್ದೇವೆ ಅಲ್ಲ, ಆ ಹಣ ಎಲ್ಲಿ?
ಹಾ
ಇದರಲ್ಲಿ ಇಲ್ಲಲ್ಲ, ಇದರಲ್ಲಿ ಬರಲಿಲ್ಲಲ್ಲ, ಬರಲಿಲ್ಲ, ಉಂಟು ಉಂಟು ಅಂತ ಹೇಳ್ತಾರೆ, ಎಲ್ಲಿ ಉಂಟು ಅಂತ ಕೇಳಿದ್ದೆ.
ಹಾ ಹಾ, ಅದಕ್ಕೆ ಕೇಳಿ. ಹಾ ಹಾ.
ನಾವು ಊಟ ನೀರು ಏನು ಮಾಡಲಿಲ್ಲ, ಅಲ್ಲಿ ಬೇಡಿ ಬಂದಿದ್ದೇವೆ ಅಣ್ಣಪ್ಪ ದೇವರ ಹತ್ರ.
ಹ್ಮ್ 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 ಹ್ಮ್
ಬೇಡಿ ಬಂದೇವೆ, ನಮಗೆ ಊಟ ಏನು ಮಾಡಲಿಲ್ಲ, ಇದು ನೀವೇ ನೋಡ್ಕೊಳ್ಬೇಕಂತ ಹೇಳಿ ಬಂದೇವೆ.
ಹ್ಮ್
ನಮಗೆ ಅಂತ ಎಲ್ಲರ ಹತ್ರ ಹೇಳ್ತಿದ್ರಂತೆ, ಅವರ ಮನೆಗೆ ಹೋಗ್ಲಿಕ್ಕೆ ಉಂಟು ಇವತ್ತು ಅಂತ. ಅದಕ್ಕೆ ನಾವು ರಜೆ ಮಾಡಿ ಕೂತದ್ದು, ಬರಲಿಲ್ಲ, ಮನೆಗೆ ಬರಲಿಲ್ಲ, ಯಾರು ಬರಲಿಲ್ಲ.
ಹ್ಮ್. ಬರಲಿಲ್ಲ. ಹ್ಮ್.
ನನ್ನ ಹೆಸರು ಶಾಲಿನಿ,
ಹಾ, ಯಾವ ಸಂಘ ನಿಮ್ಮದು?
ನೇತ್ರಾವತಿ ಸಂಘ, ಮನೆ ಈರಾ ಗ್ರಾಮ.
ಮನೆ? ಹಾ, ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ನಮ್ಮ ಸಂಘದಲ್ಲಿ 10 ಜನ, 10 ಮಂದಿ ಇದ್ದಾರೆ.
ಹಾ, ನೀವೀಗ ಸಾಲ ಕಟ್ಟೋದನ್ನು ನಿಲ್ಲಿಸಿದ್ದೀರಾ?
ನಾವು ನನ್ನ ಗಂಡ ಕಟ್ಟುವುದನ್ನು ನಿಲ್ಲಿಸಿದ್ದೇವೆ.
ಹ್ಮ್. ಯಾಕೆ?
ನಮಗೆ ನಾವು ಕುಕ್ಕಜೆಗೆ ಮೀಟಿಂಗ್ ಅಂತ ಬಂದಿದ್ದೀವಿ.
ಹ್ಮ್
ಅದು ಸೌಜನ್ಯನ ಹೋರಾಟದ ಅಲ್ಲಿ ಹೇಳಿದರು ಯಾರು ಸ್ವಸಹಾಯ ಸಂಘದ ಲೋನನ್ನು ಕಟ್ಟಬೇಡಿ ಅಂತ.
ಹ್ಮ್
ಅದಕ್ಕೆ ನಾವು ಬಂದಿದ್ದೇವೆ.
ಹ್ಮ್
ಅದಕ್ಕೆ ನಾವು ಆದಮೇಲೆ ನಾವು ನಿಲ್ಲಿಸಿದ್ದು ಅದನ್ನು.
ಹ್ಮ್ ಹ್ಮ್
ಆದಮೇಲೆ ನನ್ನ ನಿಲ್ಲಿಸಿದಾದ್ಮೇಲೆ ಒಂದು ವಾರ ಕೇಳಿದರು, ನಿಲ್ಲಿಸಿದೆ. ಮತ್ತೊಂದು ವಾರ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೇನೆ ಮುಡಿಪಿನಲ್ಲಿ. ಅಲ್ಲಿಗೆ ಬಂದಿದ್ದರು. ಅಲ್ಲಿಗೆ ಬಂದು ನನಗೆ ಸುಮಾರು ಜನ ಬಂದಿದ್ದರು. ನನ್ನ ಸಂಘದಲ್ಲಿ 10 ಮಂದಿ ಇದ್ದವರು, 9 ಮಂದಿ ಇದ್ದವರು, ಮತ್ತು ಸೂಪರ್ವೈಸರ್, ಮತ್ತು ಒಂದು ಮೇಡಮ್ ಬಂದಿದ್ದಾರೆ, ಮತ್ತೊಂದು ಕವಿತಾ ಮೇಡಮ್ ಎಲ್ಲ ಬಂದಿದ್ದಾರೆ. ಮತ್ತು ಅವರು ಕೇಳಿದರು, ಯಾಕೆ ಕಟ್ಟುವುದಿಲ್ಲ ಅಂತ. ಅದಕ್ಕೆ ನಾನು ಕಟ್ಟುವುದಿಲ್ಲ, ಯಾಕೆ ಕಟ್ಟಬೇಕು? ನೀವು ನನಗೆ ಲೋನ್ ಕೊಟ್ಟಿದ್ದೀರಾ, ನಾನು ಲೋನ್ ಕೊಡಬೇಕಂತ ನಿಮಗೆ ಅರ್ಜಿ ಹಾಕಿದ್ದೇನೆ, ನೀವು ಕೊಟ್ಟಿದ್ದೀರಾ ನನಗೆ ಲೋನು, ನಾನು ಕಟ್ಟುವುದಿಲ್ಲ ಅಂತ ಹೇಳಿದ್ದೆ.
ಎಷ್ಟು ಲೋನ್ ಉಂಟು ನಿಮ್ಮದು ಈಗ?
ನಮ್ಮದು 1.5.
ಒಂದೂವರೆ.
ಹಾಂ, ಇಲ್ಲ, 2 ಸೇರಿ
ಅವ್ರದ್ದು? ಎರಡು ಸೇರಿ 1.5 ಲಕ್ಷ ಉಂಟು.
ಒಂದು ಈಗ ಬರುದು ಬಾಕಿ.
1.5 ಇರುವುದು. ಹಾಂ, ಬಾಕಿ ಇರುವುದು 1.5 ಕಟ್ಟಿ ಆಯಿತು.
ಹ್ಮ್ ಹ್ಮ್.
ಹಾಂ
ಈಗ ಬೇರೆ ಲೋನ್ ಬೇಕಂತ ಕೇಳಿದ್ರಾ?
ಹಾಂ, ಬೇಕು ಅಂತ ಕೇಳಿದ್ದು. ಯಾಕೆಂದರೆ ನನ್ನ ಗಂಡನ ಲೋನ್ ಕ್ಲೋಸ್ ಮಾಡುವ ಅಂತ ನಾನು ಲೋನ್ ಕೇಳಿದ್ದೆ, ಅದು ಕೊಡಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಆದಮೇಲೆ ನಾನು ಕಟ್ಟಲೇ ಇಲ್ಲ.
ಹ್ಮ್.
ಬೇಡ, ಯಾಕೆ ಕಟ್ಟಬೇಕು ಇವರಿಗೆ? ಈ 18% ಬಡ್ಡಿಯಲ್ಲಿ ಇವರಿಗೆ ಲೋನ್ ಯಾಕೆ ಕಟ್ಟಬೇಕು? ಬೇಡ. ನಾನು ಅಕೌಂಟ್ ಕೇಳಿದ್ದೆ, ನಮ್ಮದು ಅಕೌಂಟ್ ಕೊಡಿ ಅಂತ. ಅದಕ್ಕೆ ಅದು ನಿಮಗೆ ಇದು ಎಂತ ಎಂತ ಹೇಳಿದವರು, ಪರ್ಸನಲ್ ಅಕೌಂಟು ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರು ನನಗೆ. ಯಾಕೆ ಕೊಡುವುದಿಲ್ಲ ನೀವು, ಕೊಡಬೇಕಲ್ಲ ಹೇಳಿದ್ದೆ. ಮತ್ತು ನಮ್ಮದು ಉಳಿತಾಯ ಎಲ್ಲ ಉಂಟು, ಅದೆಲ್ಲ ನೀವು ಇಟ್ಕೊಳ್ಳಿ ಅಂತ ಹೇಳಿದ್ದೆ.
ಎಷ್ಟು ವರ್ಷ ಆಯಿತು ನೀವು ಸಂಘಕ್ಕೆ ಸೇರಿ?
11 ವರ್ಷ ಆಯಿತು.
11 ವರ್ಷ ಆಯಿತು. ಇಬ್ಬರು ಕೂಡ ಒಟ್ಟಿಗೆ ಸೇರಿದ್ದು.
ಇಬ್ಬರು ಕೂಡ ಅದು ಒಟ್ಟಿಗೆ ಸೇರಿದ್ದು.
11 ವರ್ಷದಲ್ಲಿ ಎಷ್ಟು ಲೋನ್ ತಗೊಂಡಿದ್ದೀರಾ?
ನಾವು ಒಮ್ಮೆ 50,000, ಫಸ್ಟಿಗೆ 10,000, ಆದಮೇಲೆ 50,000 ತಗೊಂಡಿದ್ದೇವೆ. ಆದಮೇಲೆ ಅದೇ ಒಂದೂವರೆ ಒಂದೂವರೆ ತಗೊಂಡದ್ದು.
ಎರಡು ಸಲ.
ಎರಡು ಸಲ ತಗೊಂಡದ್ದು.
ಈಗ ಎಷ್ಟು ಬಾಕಿ ಉಂಟು?
ಒಂದೂವರೆ ಬಾಕಿ ಉಂಟು.
ಒಂದೂವರೆ ಬಾಕಿ ಉಂಟು.
ಬಾಕಿ ಉಂಟು.
ಹಾಗಾದ್ರೆ ಇಲ್ಲಿ ತನಕ ನೀವು
ಒಟ್ಟಿಗೆ 3 ಲಕ್ಷ ತೆಗೆದ್ವಿ,
3 ಲಕ್ಷ ತೆಗೆದಿದ್ದೇವೆ, ಅದರಲ್ಲಿ ಒಂದೂವರೆ ಕಟ್ಟಿದ್ದೇವೆ, ಒಂದೂವರೆ ಬಾಕಿ.
ಒಂದೂವರೆ ಈಗ ಬಾಕಿ, ಒಂದೂವರೆ ಬಾಕಿ
ಕರೋನಾ ಟೈಮಲ್ಲಿ
ಕೊರೋನಾ ಟೈಮಲ್ಲಿ ನಾವು ಇಲ್ಲಿದ್ದೇವೆ ಬಲ್ಲಮಂಜೆಯಲ್ಲಿ.
ಮಾಡಂತ
ಅಲ್ಲಿಗೆ ಓಮಿನ್ ತಗೊಂಡು ಎಲ್ಲ ಬಂದಿದ್ದರು, ಸುಮಾರು ಜನ ಬಂದಿದ್ದರು. ಸೂಪರ್ವೈಸರ್, ಯೋಜನಾಧಿಕಾರಿ, ಮತ್ತು ಅಲ್ಲಿ ಸಂಘದಲ್ಲಿದ್ದವರು ಎಲ್ಲ ಅಧ್ಯಕ್ಷರು ಅವರು ಎಲ್ಲ ಬಂದಿದ್ದರು.
ಯಾಕೆ?
ನಾವು ಕಟ್ಟುವುದಿಲ್ಲ ಅಂತ.
ಹಣ.
ನಾನು ಕಳಿಸ್ತಿದ್ದೆ, 2,000 ಕಳಿಸ್ತಿದ್ದೆ. ಪುನಃ ಇವರು ಚಕ್ರ ಬಡ್ಡಿ ಹಾಕಿದ್ರಲ್ಲ ನಮಗೆ. ನಾವು 5 ವರ್ಷಕ್ಕೆ ಅಂತ ಮಾಡಿದ್ದು, ಅದನ್ನು 10 ವರ್ಷಕ್ಕೆ ಮಾಡಿದ್ದಾರೆ. ನಮಗೆ ಕೇಳಲು ಇಲ್ಲ, ಏಳು ಇಲ್ಲ, 10 ವರ್ಷಕ್ಕೆ ಮಾಡಿದ್ದಾರೆ ಇವರು. ಅದನ್ನು ನನ್ನ ಕೈಯಲ್ಲಿ ಎಳೆದು ಅವರು ಈ ಸಂಘದಲ್ಲಿ ಇದ್ದವರು ಹೆಂಗಸರು ಎಳೆದು ನನ್ನನ್ನು ಎಷ್ಟು, ನಾನು ಸಾಯಲಿಕ್ಕೆ ಹೋಗಿದ್ದೆ ಅವತ್ತು. ಸಾಯಲಿಕ್ಕೆ ಹೋದವಳು ನನಗೆ ಅನ್ನ ಇಲ್ಲ ಏನೂ ಇಲ್ಲ ಅವತ್ತು. ಇವರು ಬಂದು ಇವತ್ತೇ ಇಡಬೇಕು, ಇಲ್ಲಿ ಇಡಬೇಕು ಅಂತ ಹಣವನ್ನು ಅಷ್ಟು.
ಮತ್ತೆ ಮತ್ತೆ ಬ್ಯಾಂಕಿಗೆ ಹೋಗಿ ಅಲ್ಲಿ ಬಂಗಾರದ ಚೈನ್ ಉಂಟು,
ಮತ್ತೆ ನನ್ನ ಬಂಗಾರ ಎಲ್ಲ ಬ್ಯಾಂಕಲ್ಲಿತ್ತು. ಅಲ್ಲಿಗೆ ಹೋಗಿ ಆ ಬಂಗಾರವನ್ನು ಮಾರು, ಇದನ್ನು ಮಾರು ಅಂತ ಒತ್ತಾಯ ಮಾಡಿದರು ನನಗೆ ಅಲ್ಲಿ. ನನ್ನ ಬಂಗಾರ ಎಲ್ಲ ಮಾರಿದ್ದೇನೆ ನಾನು, ಮಾರಿ ಇವರಿಗೆ ಕಟ್ಟಿದ್ದೇನೆ. ಒಂದು ಒಮ್ಮೆ 15,000 ಕಟ್ಟಿದ್ದೇನೆ, ಒಮ್ಮೆ 40,000 ಕಟ್ಟಿದ್ದೇನೆ. ಒಟ್ಟು 55,000 ಒಮ್ಮೆಲೆ ಕಟ್ಟಿದ್ದೇವೆ ಅದನ್ನು.
ಅದು ಪುಸ್ತಕದಲ್ಲಿ ಎಂಟ್ರಿ ಇಲ್ಲ, ಪುಸ್ತಕದಲ್ಲಿ ಎಂಟ್ರಿ ಇಲ್ಲ,
ಅದು ಇಲ್ಲ, ಎಂಟ್ರಿ ಇಲ್ಲ,
ಎಂಟ್ರಿ ಮಾಡಲಿಲ್ವಾ?
ಮಾಡಲಿಲ್ಲ.
ಇಲ್ಲ. ಅದು ಎಲ್ಲಿಗೆ ಹೋಯಿತು?
ನೀವು ಕೇಳಿಲ್ವಾ? ಅದಕ್ಕೆ ಏನಂದ್ರು?
ಅದಕ್ಕೆ ಅದು ಕಟ್ಟಿದ್ದೇವೆ ಅಲ್ಲ ನಾವು, ಅದೇ ಬಂದಿದೆಯಲ್ಲ ಅಂತ ಹೇಳಿದರು. ಅಷ್ಟು ಎಂತ 55,000 ಒಂದು ಚಕ್ರ ಬಡ್ಡಿ ಹಾಕ್ತಾರ ಯಾರಾದರೂ?
ಅದಕ್ಕೆ ವಾಮಿನಿ ಮಾಡಿಕೊಂಡು ಬಂದಿದ್ದಾರೆ, ಅದಕ್ಕೆ ಬಾಡಿಗೆ ಕೊಡಬೇಕು. ಬಾಡಿಗೆ ನಾವು ಹೇಳಿದ್ದೆವು, ವಾಮಿನಿ ತಗೊಂಡು ಬನ್ನಿ ಇಲ್ಲಿಗೆ ಅಂತ. ಹಾಗೆ ವಾಮಿನಿಗೆ ಬಾಡಿಗೆ ಕೊಡಬೇಕು, ಅವರಿಗೆ ಕೊಡಬೇಕು, ಇವರಿಗೆ ಅಂತ 55,000 ತೆಗೆದುಕೊಂಡು ಹೋಗಿದ್ದಾರೆ ಒಟ್ಟಿಗೆ.
ಹಾಗೆ ಅದಕ್ಕೆ ನಾನು ಹೇಳಿದ್ದೆ, ನಾನು ಮೊನ್ನೆ ಕೂಡ ಅಲ್ಲಿ ಹೇಳಿದ್ದೆ, ನೀವು ನನ್ನನ್ನು ಎಷ್ಟು ಮರ್ಯಾದೆ ತೆಗೆದಿದ್ದೀರಾ, ನನಗೆ ಅಲ್ಲಿ ಬಲ್ಲಮಂಜೆಯಲ್ಲಿ ಅಲ್ಲಿ ಬಂದು ಮರ್ಯಾದೆ ತೆಗೆದಿದ್ದೀರಾ ನನ್ನದು.
ಮತ್ತೆ ಇಲ್ಲಿ ಇರ ಗ್ರಾಮದಲ್ಲಿ ಮರ್ಯಾದೆ ತೆಗೆದಿದ್ದೀರಿ ನಂದು.
ಮುಡಿಪಿನಲ್ಲಿ.
ಈಗ ಮುಡಿಪಿನಲ್ಲಿ ಬಂದರು, ನೀವು ಬಂದಿದ್ದೀರಾ, ಇಲ್ಲಿ ಮರ್ಯಾದೆ ತೆಗೆದಿದ್ದೀರಾ, ಇಷ್ಟು ಜನರ ಮುಂದೆ ನನ್ನ ಮರ್ಯಾದೆ, ನಾನು ಏನು ತಪ್ಪು ಮಾಡಿದ್ದೇನೆ ನಿಮಗೆ ಅಂತ ಕೇಳಿದೆ ನಾನು. ಅದಕ್ಕೆ ಏನಿಲ್ಲ. ಮತ್ತೆ ಪೊಲೀಸಿಗೆ ನಾನು ಫೋನ್ ಮಾಡಿದೆ. ಆಗ ಈ ಸೂಪರ್ವೈಸರ್ ಮತ್ತು ಮೇಡಮು ಓಡಿದ್ರು ಪೊಲೀಸಿಗೆ ಫೋನ್ ಮಾಡುವಾಗ. ಯಾಕೆ ಓಡಿದ್ದು, ನಿಲ್ಬೇಕಲ್ಲ, ಪೊಲೀಸರು ಬರುವ ತನಕ ನಿಲ್ಬೇಕಲ್ಲ ಅವರು, ಅಷ್ಟು ಧೈರ್ಯ ಇದ್ದವರು ಯಾಕೆ ಓಡಿದ್ದು? ಎಲ್ಲರೂ ಓಡಿ ಹೋದ್ರು ಸೀದಾ. ಮತ್ತೆ ಇವರು ಹೇಳಿದ್ರು, ಇವರು ನಾನು ಇವರಿಗೆ ಫೋನ್ ಮಾಡಿದೆ, ಇವರು ಕೆಲಸದಲ್ಲಿ ಅಲ್ಲಿದ್ರು, ಇರದಲ್ಲಿದ್ದರು. ಆಗ ನಾನು ಇಲ್ಲಿಗೆ ಬಂದಿದ್ದಾರೆ ಅಂತ. ಅದಕ್ಕೆ ನಿನ್ನ ಅಲ್ಲಿಗೆ ಯಾಕೆ ಫ್ಯಾಕ್ಟ್ರಿ ಅಲ್ಲಿಗೆ ಯಾಕೆ ಬಂದದ್ದು, ಇಲ್ಲಿಗೆ ಬರಬೇಕೆ ಅಂತ ಇವರು ಹೇಳಿದರು. ಇಲ್ಲಿಗೆ ಬರಬೇಕು, ಅಲ್ಲಿಗೆ ಯಾಕೆ ಹೋಗಿದ್ದು, ಇಲ್ಲಿಗೆ ಬರ್ರಿ, ಅವರಿಗೆ ಇಲ್ಲಿಗೆ ಬರಲಿಕ್ಕೆ ನಾನು ಹೇಳ್ತಿದ್ದೆಲ್ಲ ಅಂತ ಹೇಳಿದ್ರು ಇವರು.
ಇವಾಗ ಎಷ್ಟು ಟೈಮ್ ಆಯ್ತು ನೀವು ಈಗ ಸಂಘ ಕಟ್ಟುವುದನ್ನು ನಿಲ್ಲಿಸಿ?
ನಾವು 1.5 ತಿಂಗಳಾಯ್ತು.
1.5 ತಿಂಗಳಾಯ್ತು.
ಹಾಂ,
ಆಮೇಲೆ ಎಂತ ಮಾಡಿದ್ರು? ಬಂದ್ರ ಮನೆಗೆ ಬಂದ್ರ?
ಬರಲಿಲ್ಲ. ಒಮ್ಮೆ ಬಂದಿದ್ರು, ನಮ್ಮ ಸಂಘ ಮೀಟಿಂಗ್ ಆಗುವ ಮನೆಯಾಗಿ ಬಂದಿದ್ರು. ಸೂಪರ್ವೈಸರ್, ಯೋಜನಾಧಿಕಾರಿ, ಸಂಘದ ಅಲ್ಲಿ ಸದಸ್ಯರು, ಮೇಡಮ್ ಎಲ್ಲ ಬಂದಿದ್ರು. ನಾವು ಆವತ್ತು ಕೆಲಸಕ್ಕೆ ಹೋಗ್ಲಿಲ್ಲ, ಯಾಕೆಂದ್ರೆ ನಮ್ಮ ಮನೆಗೆ ಬರ್ತಾರಂತ. ನಮ್ಮ ಮನೆಗೆ ಬರಲೇ ಇಲ್ಲ, ಯಾರು ಕೂಡ ಬರಲಿಲ್ಲ.
ನೋಟಿಸ್ ಕಳಿಸಿದ್ರಾ?
ಇಲ್ಲ, ಇಷ್ಟ ತನಕ
ಇಲ್ಲ, ಆಹಾ, ಅದು ನಮ್ಗೆ ಅಂತ ಎಲ್ಲರ ಹತ್ರ ಹೇಳ್ತಿದ್ರಂತೆ, ಅವರ ಮನೆಗೆ ಹೋಗ್ಲಿಕ್ಕೆ ಉಂಟು ಇವತ್ತು ಅಂತ.
ಅದು ಬರ್ಲಿಲ್ಲ.
ಅದಕ್ಕೆ ನಾವು ರಜೆ ಮಾಡಿ ಕೂತದ್ದು.
ಬರ್ಲಿಲ್ಲ.
ಬರಲಿಲ್ಲ, ಮನೆಗೆ ಬರಲಿಲ್ಲ, ಯಾರು ಬರಲಿಲ್ಲ.
ಈಗ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ಈಗ 10, ಈಗ ನಾವು ಬಿಟ್ಟು 8 ಬಂದಿದ್ದಾರೆ.
9
ಎಲ್ಲರೂ ಕಟ್ತಾ ಇದ್ರಲ್ಲ, ನಿಮ್ಮ ನೀವು ಇಬ್ಬರು ಕಟ್ಟುದಿಲ್ಲ.
ಅವರು 8 ಮಂದಿ ಕಟ್ಟುತ್ತಾ ಇದ್ದಾರೆ, ನಾವು ಇಬ್ರು ಕಟ್ಟುವುದಿಲ್ಲ.
ಅವ್ರು ಎಂತ ಹೇಳುದಿಲ್ವಾ?
ಅವರು ಒಂದು ಮುಸ್ಲಿಂ ಇದ್ದರು, ಅವರು ಹೇಳ್ತಿದ್ರು ನನಗೆ ಕಟ್ಟಲಿಕ್ಕೆ ಮನಸ್ಸಿಲ್ಲ, ಆದ್ರೆ ಏನು ಮಾಡೋದು, ಇವರು ಜೋರು ಮಾಡ್ತಾರಲ್ಲ, ಕಟ್ಟದೆ ಏನು ಮಾಡೋದು ಅಂತ. ಅಲ್ಲಿ ಇರದಲ್ಲಿ ಸುಮಾರು ಜನ ಹೇಳ್ತಾ ಇದ್ದಾರೆ, ನನಗೆ ಕಟ್ಟಲಿಕ್ಕೆ ಮನಸ್ಸಿಲ್ಲ, ಏನು ಮಾಡೋದು, ಎಲ್ಲರೂ ಜೋರು ಮಾಡ್ತಾ ಇದ್ದಾರೆ, ಕಟ್ಟಬೇಕಲ್ಲ, ಯಾಕೆ ಕಟ್ಟಬೇಕಂತ ಕೇಳಿದ್ದೆ. ನಿಮಗೆ ಕೂಡ ನಿಲ್ಲಿಸ್ಬೋದಲ್ಲ, ಅವರ ಜನ ಬರುವಾಗಲ್ಲ ನೋಡ್ಬೋದಲ್ಲ ಮತ್ತೆ ಅಂತ ಹೇಳಿದೆ ನಾನು. ಅವರು ಜೋರು ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತೆ ನಾವೇನು ಮಾಡಲಿಕ್ಕೆ ಆಗ್ತದೆ, ಕಟ್ಟಲಿ ಅವರದಲ್ಲ, ನಾವು ಕಟ್ಟುವುದೇ ಇಲ್ಲ, ನಾವು ಕಟ್ಟುವುದೇ ಇಲ್ಲ ಇನ್ನು.
ಇನ್ನು ನೀವು ಕಟ್ಟುದೇ ಇಲ್ಲ. ಯಾಕೆ ಕಟ್ಟುದಿಲ್ಲ?
ಯಾಕೆಂದರೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಮತ್ತು ನಮಗೆ
ಬ್ಯಾಂಕ್
RBI permission ಬೇಕು. ಅಷ್ಟು ಬ್ಯಾಂಕ್ ಅಕೌಂಟ್ ಕೊಟ್ಟ ಮೇಲೆ ನಾವು ಬ್ಯಾಂಕಿಗೆ ಕಟ್ತೇವೆ, ಇಲ್ಲಿ ಕಟ್ಟುವುದಿಲ್ಲ.
ಹಾಗೆ ನೀವು ನಿಮ್ಮ ಅಕೌಂಟ್ ನಂಬರ್ ಕೊಟ್ಟರೆ ಇನ್ನು ಬ್ಯಾಂಕಲ್ಲಿ ಕಟ್ತೀರಿ, ಇಲ್ಲಿ ಸಂಘದಲ್ಲಿ ಕಟ್ಟುದಿಲ್ಲ.
ಹಾಂ, ಬ್ಯಾಂಕಲ್ಲಿ ಕಟ್ತೇವೆ, ಈ ಸಂಘದಲ್ಲಿ ಇವರು ಇಲ್ಲಿ
ಕೈಯಲ್ಲಿ ಕೊಡುವುದಿಲ್ಲ.
ಕಂಪ್ಲೇಂಟ್ ಕೊಡುದಿದ್ರೆ ಅದು ಕೊಡ್ಲಿ ಅಲ್ಲ,
ಕೊಡ್ಲಿ, ಹಾಂ, ಇವರು ಕೊಡ್ಲಿ, ತೀರ್ಮಾನ ಮಾಡುವ.
ಕೋರ್ಟಲ್ಲಿ ತೀರ್ಮಾನ ಮಾಡುವ.
ಇನ್ನು ಮನೆ ಮಾತ್ರ ನಮ್ಮ ಮನೆಗೆ ಬರಬಾರ್ದು.
ಮನೆಗೆ ಬರಬಾರ್ದು, ಆಫೀಸಲ್ಲಿ ಇರಬೇಕು.
ಹಾಂ
ಹೌದು.
ಹಾಂ, ತೊಂದರೆ ನಮಗೆ ಯಾರಿಗೂ ತೊಂದರೆ ಕೊಡಬಾರ್ದು. ಹಾಂ,
ಲೋನ್ ಎಲ್ಲಿ ಕೊಟ್ಟಿದ್ದಾರೆ ಅಲ್ಲೇ ಕೇಳಬೇಕು, ಮನೆಗೆ ಬರಬಾರ್ದು.
ಮೊನ್ನೆ ಮೊನ್ನೆ ಹೇಳಿದರು ನನ್ನಲ್ಲಿ, ಅಕೌಂಟು ಬ್ಯಾಂಕ್ ಅಕೌಂಟ್ ಕೊಡ್ತೇನೆ, ನಿನಗೆ ಬ್ಯಾಂಕ್ ಅಕೌಂಟ್ ಕೊಡ್ತೇನೆ, ನೀನು ಇವತ್ತೇ ಕಟ್ಟಬೇಕು ಅಂತ.
ಬರಲಿ ಬರಲಿ.
ಅದಕ್ಕೆ ಇವತ್ತಿನವರೆಗೂ ನನಗೆ ಬ್ಯಾಂಕ್ ಅಕೌಂಟು ಬರಲಿಲ್ಲ, ನಾನು ಕಟ್ಟಲೂ ಇಲ್ಲ. ಅಕೌಂಟು ಕೊಡಲಿಲ್ಲ ಅವರು. ಕೊಡ್ತೇನೆ ಅಂತ ಮಾತ್ರ ಮೇಲಧಿಕಾರಿ ಅಂತೆ ಕೊಡ್ತೇನೆ ಅಂತ ಹೇಳಿದರು, ಕೊಡಲಿಲ್ಲ. ಕೊರೋನಾ ಟೈಮಲ್ಲಿ ನನ್ನ ತಾಯಿ ಮನೆಗೆ ಬಂದಿದ್ದರು. ಬಲ್ಲಮಂಜೆಯಲ್ಲಿ ಇರುವಾಗ ನಾವು ಅಲ್ಲಿಗೆ ಬಂದು ನನ್ನನ್ನು ಎದುರಿಸಿದಾದ್ಮೇಲೆ ಇಲ್ಲಿಗೆ ನನ್ನ ತಾಯಿ ಮನೆಗೆ ಬಂದಿದ್ದರು. ತಾಯಿ ಮನೆಗೆ ಬಂದು ಅಲ್ಲಿ ಹೇಳಿದ್ರಂತೆ, ಅವರು ಗಂಡ ಹೆಂಡತಿಯನ್ನು ಇಬ್ಬರು ಜೈಲಿಗೆ ಹಾಕ್ತೇವೆ ನಾವು ಅಂತ ಹೇಳಿದ್ರಂತೆ. ಅದಕ್ಕೆ ನನ್ನ ತಾಯಿ ಹೆದರಿದ್ರು, ಅವರನ್ನು ಜೈಲಿಗೆ ಹಾಕಿದರೆ ಒಂದು ಮಗು ಉಂಟಲ್ಲ, ಯಾರಿದ್ದಾರೆ ಅಂತ. ಅವಳಿಗೆ ಹೆದರಿಕೆ ಆಯಿತು ಮಗಳಿಗೆ. ಸ್ವಲ್ಪ ಇದು ಅಲಿಲಿಕ್ಕೆಲ್ಲ ಅವನು, ನೀ ಏನು ಮಾಡ್ತಾರಮ್ಮ, ನಿಮ್ಮನ್ನು ಜೈಲಿಗೆ ಹಾಕ್ತಾರಾ, ಹಾಗೇನಾ ಹೀಗೇನಾ ಅಂತ ನನ್ನಲ್ಲಿ ಕೇಳಲಿಕ್ಕೆ ಹೋದಳು. ಇಲ್ಲಮ್ಮ ಅಂತ ಹೇಳಿದೆ. ಯಾಕೆಂದರೆ ಅವರ ಮೈಂಡ್ ಅದು ಲಾಕ್ಡೌನ್ ಟೈಮಲ್ಲಿ.
ಯಾವಾಗ ಇದು? ಯಾವಾಗ ಇದು? ಕೊರೋನಾ ಟೈಮ್, ಲಾಕ್ಡೌನ್, 2 ವರ್ಷದ ಮೇಲೆ.
ಹಾಂ, ಲಾಕ್ಡೌನ್ ಟೈಮಲ್ಲಿ. ಹಾಂ, ಆವಾಗ ಕೆಲಸ ಇರಲಿಲ್ಲ ಇವರಿಗೆ, ಕೆಲಸ ಇರಲಿಲ್ಲ.
ಕೆಲಸ ಇರಲಿಲ್ಲ.
ಏನು ಕೆಲಸ ಮಾಡ್ತಾ ಇದ್ದೀರಿ ನೀವು?
ನಾವು ಮೇಸ್ತ್ರಿ.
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 ಮೇಸ್ತ್ರಿ ಕೆಲಸ. ಹಾಂ ಹಾಂ, ಕೆಲಸ ಇರಲಿಲ್ಲ, ಹೌದು.
ಹಾಂ, ಕೆಲಸ ಇರಲಿಲ್ಲ. ನಾವು ಅಲ್ಪ ಸ್ವಲ್ಪ ಅಲ್ಲಿ ಕೆಲಸ ಮಾಡಿ ವಾರಕ್ಕೆ ಇವರಿಗೆ 2
ಅಲ್ಲ, ಅದು ಸ್ವಲ್ಪ ದಿನ ಕಟ್ಟೋದು ಬೇಡ ಅಂತ ಹೇಳಿದ್ರಲ್ಲ,
ಹೌದಾ?
ಹಾಂ,
ಸ್ವಲ್ಪ ಎಷ್ಟು, 2 ತಿಂಗಳು 3 ತಿಂಗಳೇನೋ ಕಟ್ಟೋದು ಬೇಡ ಅಂತ ಹೇಳಿದ್ರು.
ಹೌದು ಹೌದು, ಅದೇ 5 ತಿಂಗಳು, 5 ತಿಂಗಳು,
3 ತಿಂಗಳು.
ಹಾಂ, ಆಮೇಲೆ
3 ತಿಂಗಳು
ಹಾಂ, 3 ತಿಂಗಳು ಕಟ್ಟುವುದು ಬೇಡ ಅಂತ ಹೇಳಿದರು.
ಆಮೇಲೆ ಬಂದದ್ದು ಅದು ಬಡ್ಡಿ, ಚಕ್ರ ಬಡ್ಡಿ ತಕೊಳ್ಳಿಕ್ಕೆ.
3 ತಿಂಗಳು ಹಾಂ ತಕೊಂಡಿದ್ದಾರೆ,
ಹಾಂ, ಚಕ್ರ ಬಡ್ಡಿ ತಗೊಂಡಿದ್ದಾರೆ.
ಹಾಂ.
ಹಾಗಾದರೆ ಧರ್ಮಸ್ಥಳದಲ್ಲಿ ಚಕ್ರ ಬಡ್ಡಿ ತಗೊಳ್ತಾರೆ.
ತಕೊಳ್ತಾರೆ, ಚಕ್ರಬಡ್ಡಿ ತಕೊಳ್ತಾರೆ ಇವರು.
ಹಾಂ ಹಾಂ, ಎಷ್ಟು ದುಡ್ಡು ಕಟ್ಟಿದ್ದೀರಿ ನೀವು ಒಮ್ಮೆಲೆ?
ಒಮ್ಮೆಲೆ ಅದೇ 55,000 ಕಟ್ಟಿದ್ದೇವೆ.
ಹಾಂ ಹಾಂ, ಅದು ಪುಸ್ತಕದಲ್ಲಿ ಬರೆದಿಲ್ವಾ?
ಈ ಬರಲಿಲ್ಲ ನಮ್ಮದು.
ಹಾಂ.
ಇದು ಇವರು ಮಾಡುವುದೊಂದು ಹೇಳುವುದೊಂದು.
ಹ್ಞೂ
ಹಾಂ, ಅಣ್ಣನಿಗೆ ಹೆದರಿಸಿದ್ದಾರೆ.
ಮತ್ತೆ ಅಣ್ಣನೇ.
ಹ್ಞೂ
ಅವನು ಇದು ಅವರ ಹಣ ಕಟ್ಟುವುದಿಲ್ಲ, ನೀನು ಕಟ್ಟುತ್ತೀಯಾ ಅಂತ ಕೇಳಿದರು.
ಹ್ಞೂ
ಅದಕ್ಕೆ ಅವ ತೆಗೆದದ್ದು ಅವರಲ್ಲ, ನಾನು ಯಾಕೆ ಕಟ್ಟಬೇಕು ಅಂತ ಅವನು ಕೇಳಿದಂತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಒಳ್ಳೆಯದು, ಯಾಕೆಂದರೆ ತೆಗೆದದ್ದು ನಾವು, ಅವನನ್ನು ಯಾಕೆ ಕೇಳುವುದು?
ಹೌದು ಹೌದು ಹೌದು.
ನಾವು ಕಟ್ಟುವುದಿಲ್ವಾ? ನಮ್ಮಲ್ಲಿಗೆ ಎಲ್ಲಿ ನಾವು ಕಟ್ಟುವುದಿಲ್ವಾ?
ಹ್ಞೂ ಹ್ಞೂ
ನಾವು ಈಗ 2,700 ಕಟ್ತಾ ಇದ್ವಿ ನಾವು ಹಣ. ಇವರು ಹೇಳಿದರು. ಮತ್ತೆ ಇಲ್ಲಿ ಮೀಟಿಂಗ್ ಆಯ್ತಲ್ಲ ಸೌಜನ್ಯನ ಪರವಾಗಿ.
ಈಗ ವಾರದಲ್ಲಿ 2700 ನಿಮ್ಗೆ ಕಷ್ಟ ಆಗ್ತಾ ಇರ್ಲಿಲ್ವಾ?
ಯಾಕೆಂದ್ರೆ ಇವರಿಗೆ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದಾರೆ, ನಾನು ಅಡಿಕೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಮೇಸ್ತ್ರಿ ಕೆಲಸ ಮಾಡಿ. ನೀವು?
ಕಟ್ತಾ ಇದ್ದೇವೆ.
ಕಷ್ಟಪಟ್ಟು ಕಟ್ತಾ ಇದ್ದೀರಿ.
ಕಟ್ತಾ ಇದ್ದೇವೆ. ಏನು ನಮಗೆ
ಕಟ್ಟಿದಷ್ಟು ಮುಗಿಲಿಕ್ಕಿಲ್ಲ ಅದು.
ಮುಗಿಲಿಕ್ಕಿಲ್ಲ.
ಮುಗಿಲಿಕ್ಕಿಲ್ಲ, ಈಗ ಅರ್ಥ ಇರುದು.
ಇದು ಮತ್ತೆ ನಾವು 5 ವರ್ಷಕ್ಕೆ ಮಾಡಿದ್ದು 10 ವರ್ಷಕ್ಕೆ ಯಾಕೆ ಮಾಡಿದ್ದು ಇವರು?
ನಾವು ನಾವು ಕಟ್ಟಿ ಶುರು ಮಾಡಿ
ಅದಕ್ಕೆ
ಈಗ 5 ವರ್ಷ ಇರುವಾಗ ನಿಮ್ಗೆ ಎಷ್ಟು ಕಟ್ಟಲಿಕ್ಕೆ ಬರ್ತಾ ಇತ್ತು?
5 ವರ್ಷ ಆಯ್ತು.
2000.
ಇದು 10 ವರ್ಷ ಆದ್ಮೇಲೆ ಎಷ್ಟು ಕಟ್ಟಲಿಕ್ಕೆ ಬರ್ತಾ ಇತ್ತು?
2700.
ಜಾಸ್ತಿ.
ಹಾಂ
ಜಾಸ್ತಿ.
ಅದೇ ಕಡಿಮೆ ಬರ್ಬೇಕಲ್ಲ.
ಹಾಂ
ಕಡಿಮೆ ಬರಬೇಕು, ಇದು ಜಾಸ್ತಿ.
10 ವರ್ಷಕ್ಕೆ ಮಾಡಿ 2000 ಕಟ್ಟಿದ್ದೆ.
ಈ ಒಂದು ಅದು ಅಷ್ಟು ಮುಗಿದಾದ ಮೇಲೆ ನಮಗೆ 2700 ಕಟ್ಟಲಿಕ್ಕೆ.
ವಾರಕ್ಕೆ 2700 ಕಟ್ಟಲಿಕ್ಕೆ.
ಮೊನ್ನೆ ಮೊನ್ನೆ ಕಟ್ಟಿದ್ದು.
ಅದು ಒಂದೂವರೆ ಮುಗಿದಾದ್ಮೇಲೆ 3000 ಇರುವಾಗ 2000 ಕಟ್ತಾ ಇದ್ದೀವಿ. ಯಾಕೆಂದರೆ ಇವರಲ್ಲಿ 670 ಕಟ್ಟಲಿಕ್ಕೆ, ನನ್ನದು 1500 ಕಟ್ಟಲಿಕ್ಕೆ, ಈ 700 ಕಟ್ಟಲಿಕ್ಕೆ, 1700 ಬಕ್ಕ ಕಟ್ಟಲಿಕ್ಕೆ.
1700 700
ಆದಮೇಲೆ ಇವರೆಂತ ಹೇಳಿದ್ದು, ನೀವು ಜಾಸ್ತಿ ಜಾಸ್ತಿ ಕಟ್ಟಿ, ಆಗ ನಿಮ್ಮದು ಜಾಸ್ತಿ ಮುಗೀತದೆ,
ಬೇಗ.
ಬೇಗ ಮುಗೀತು.
ಬೇಗ ಮುಗಿಯುತ್ತದೆ ಅಂತ ಹೇಳಿದರು. 2700 ಕಟ್ತಾ ಇದ್ವಿ ನಾವು, ಮುಗಿಲಿಲ್ಲ, ಹೋಗ್ತಾ ಇದ್ದದ್ದು ಬಡ್ಡಿಗೆ.
ಬಡ್ಡಿಗೆ.
ಅದು 10 ವರ್ಷ ಉಂಟ, ಎಲ್ಲಿ ಮುಗೀತದೆ ನಮ್ಮದು?
ನೀವು ಅದು ತಿಂಗಳು ತಿಂಗಳು ಒಂದು ಇದು ಇಷ್ಟು ಬಾಕಿ ಉಂಟಂತ ಒಂದು ಇದು ಲಿಸ್ಟ್ ಕೊಡ್ತಾರಲ್ಲ, ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ ಬರ್ತದೆ, ಬರ್ತದೆ ನಮಗೆ ಅದರಲ್ಲಿ ಲೆಕ್ಕ ಅದರಲ್ಲಿ ಉಂಟು, ನಮ್ಮದು ಇಷ್ಟು ಬಾಕಿ, ಅದರಲ್ಲಿ 3-4 ಹೆಸರು, ಯಾವುದು ಎಂತ ಯಾವುದಿಲ್ಲ.
ಅದರಲ್ಲಿ ನೀವು ಲೆಕ್ಕ ಮಾಡ್ಲಿಲ್ವ ನೀವು? ಅಂದ್ರೆ ಹಳೆಯ ಲೋನು ಹೊಸ ಲೋನು.
ಅದರ ಇವರು ತೆಗೆದದ್ದು ಒಂದು ಲೋನು, 3 ಹೆಸರು, ನಂದು 4 ಹೆಸರು.
ನಂದು 3 ಹೆಸರು ಅದು, ಇವರದ್ದು 4 ಹೆಸರು.
ನೀವು ಕಟ್ಟಿರೋ ದುಡ್ಡು ಯಾವುದಕ್ಕೆ ಎಷ್ಟು ಹೋಗ್ತದೆ ಅಂತ
ಇಲ್ಲ ಇಲ್ಲ, ಅದು ಇಲ್ಲ.
ಅದೇ ಇಲ್ಲ. ಅದೇ ಈಗ ನನ್ನದು 1 ಲಕ್ಷ ಅದು ಇರಲಿ ಇದರಲ್ಲಿ ಇದು ಲಿಸ್ಟಲ್ಲಿ ಅದರಲ್ಲಿ ಮರುದ ವಾರ ಅದು ನೋಡಿದ್ರೆ ಒಂದು ತಿಂಗಳಿಗೆ ವಾರ ಬರುದದು ಬರ್ತದೆ.
ಹೌದು, ಒಂದು ತಿಂಗಳು.
ಅದು ನೋಡಿ ಅದರಲ್ಲಿ 98 98 ಇರ್ತದೆ.
ಅಷ್ಟೇ.
ಹಾಂ, ಅದು ನನ್ನದಿಲ್ಲ ಅಲ್ಲಿ.
ಇದು ನಾವು ಕಟ್ಟಿದ ದುಡ್ಡು ಎಲ್ಲಿ ಹೋಯಿತು?
ಹಾಂ, ಎಲ್ಲ ಇರ್ತದೆ ಅಷ್ಟೇ ಇರುದು.
2700 ಕಟ್ಟುವುದಿಲ್ವಾ? ಆ ಹಣ ಎಲ್ಲಿ ಹೋಗ್ತದೆ? ಅಲ್ಲಿ ಹೋಗುವುದು ಖಾಲಿ 1700, 800 ಅಷ್ಟೇ.
ನಾವು ಅಷ್ಟು 2700 ಕಟ್ಟುತ್ತೇವಲ್ಲ ವಾರಕ್ಕೆ, ತಿಂಗಳಿಗೆ 10,800 ಆಗ್ತದೆ.
ನಮ್ದು ಈಗ ಕಟ್ಟಿದ ಹಣವೇ ಎಷ್ಟಾಯಿತು?
ಹ್ಞೂ,
ಹೌದು.
ಮತ್ತೆ ಅದು ಎಲ್ಲಿ ಹೋಯಿತು? ನಮ್ಮ ಹಣ ಎಲ್ಲಿ ಹೋಯಿತು? ಮೈಕ್ರೋ ಬಜೆಟ್ ಉಂಟು, ಇವರದ್ದು 1 ಲಕ್ಷ ಉಂಟು, ನಂದು 2 ಲಕ್ಷದ್ದುಂಟು, ಅದು ಕೂಡ ಇಲ್ಲ.
ಅದು ಸಹ ಸಿಗಲಿಲ್ಲ. ಅದು
ಉಳಿತಾಯ ಉಂಟು, ನಮ್ಮದು ಉಳಿತಾಯ ಉಂಟು, ಅದು ಕೊಡಲಿಲ್ಲ.
ನಂದುಂಟು 10,000, ಇವರದ್ದು 10,000 ಉಂಟು
ಎಂತ
ಉಳಿತಾಯ 10,000, ನಮ್ದುಂಟು 7,000 ಉಂಟು, 20,000 ಉಂಟು.
ಉಳಿತಾಯ ಉಳಿತಾಯದ ಹಣ ಅಷ್ಟು ಉಂಟು. 3 ಲಕ್ಷದ್ದು ಮೈಕ್ರೋ ಬಜೆಟ್ ಉಂಟು, ಎಲ್ಲ ಉಂಟು.
ಎಲ್ಲ ಒತ್ತಾಯದಲ್ಲಿ ಮಾಡಿದ್ದಾರೆ.
ಒತ್ತಾಯದಲ್ಲಿ ನಾವೇ ಅವರ ಕಾಲ ಇರಲಿಲ್ಲ ನಮಗೆ ಗುಂಪು ಬೇಕಂತ
ಒತ್ತಾಯದಲ್ಲಿ ಮಾಡಿದ್ದು. ಮತ್ತೆ ಆವಾಗ ನಮಗೆ ಲೋನ್ ತೆಗಿಲಿಕ್ಕೆ ಕೂಡ ಒತ್ತಾಯನೆ ಮಾಡಿದ್ದು.
ಮಾಡಿದ್ದು.
ನಿಮಗೆ ಕಡಿಮೆ ಕಟ್ಟಲಿಕ್ಕೆ ಬರ್ತದೆ, ಹಾಗೆ ಹೀಗೆ ಲೋನ್ ತೆಗೀರಿ ತೆಗೀರಿ.
ನಿಮಗೆ ಅಗತ್ಯ ಇರಲಿಲ್ಲ,
ಆವಾಗ ಇಲ್ಲಿ ಇಲ್ಲ, ಫೋರ್ಸ್ ಮಾಡುದು ಅವರು.
ಅಗತ್ಯ ಇಲ್ಲ, ಅವರೇ ಫೋರ್ಸ್ ಮಾಡೋದು. ಲೋನ್ ಉಂಟು, ಹಣ ಬಂದಿದೆ, 5 ಲಕ್ಷ ಉಂಟು, ಬೇಗ ತಕೊಳ್ಳಿ ಅಂತ.
ಇದರಲ್ಲಿ ಉಂಟು, ಹಣ ಉಂಟು, ನಿಮ್ಮ ತೆಗೀರಿ ತೆಗೀರಿ ಅಂತ ಒತ್ತಾಯ ಮಾಡುವುದು.
ನಾವು ಉಳಿತಾಯ ಕಟ್ತಾ ಇದ್ದೇವೆ, ಉಳಿತಾಯ ಸಾಕಂತ ಅವರೇ ಫೋರ್ಸ್ ಮಾಡೋದು, ತೆಗೀರಿ ಲೋನ್ ತೆಗೀರಿ ಅಂತ.
ತೆಗಿಲೇಬೇಕು.
ತೆಗೀರಿ.
ತೆಗೆಯಲೇಬೇಕು ಅಂತ. ಅದು ಇದು ಬರುವುದಿಲ್ಲ ನಿಮಗೆ ಉಳಿತಾಯದ ಲಾಭಾಂಶ, ಅದು ಸಿಗುವುದಿಲ್ಲ.
ಮತ್ತೆ ಅವರದ್ದು ನಿರಂತರ ಬರ್ತದೆ, ಅದು ತಗೊಳ್ಳೇಬೇಕು ಪ್ರತಿಯೊಬ್ಬರು. 100 ರೂಪಾಯಿದಕ್ಕೆ ಪುಸ್ತಕ.
ಪುಸ್ತಕ
ಪುಸ್ತಕ ನಮಗೆ ಬೇಡ ಅಂತ ಹೇಳಿದ್ರು ಕೂಡ ನಮ್ಮ ಹೆಸರು ಹಾಕ್ತಾರೆ ಅವರೇ, ಅವರ ಹೆಸರು ಹಾಕ್ತಾರೆ.
ಬೇಡ ಅಂತಂದ್ರೆ ಆಟ ಮಾಡಿ ಕೊಡ್ತಾರೆ.
ಬೇಡ ಅಂತ ಹೇಳಿದ್ರು. ಎಲ್ಲ ಉಂಟು ಇವರಲ್ಲಿ. ನಾವು ಹೇಳಿದ್ದು ಒಂದೇ ಇಲ್ಲ, ಅವರು ಹೇಳಿದ್ದೆಲ್ಲ ಕೇಳಬೇಕು ನಾವು. ನಾವು ಹೇಳಿದ್ದು ಯಾವುದು ಕೇಳುವುದಿಲ್ಲ.
ಇದು ಉಳಿತಾಯದ ಬಡ್ಡಿ ಅದು ಸಹ ಇಲ್ಲ ನಮಗೆ. ಎಷ್ಟು 10 ವರ್ಷದಿಂದ ಒಂದು ಸಲ ಬಂದಿದೆ ನನಗೆ 700, ನಿಮಗೆ ಎಷ್ಟು? 1000 ಅಷ್ಟೇ.
1760 90 ಲಾಭಾಂಶ.
ಲಾಭಾಂಶ
ಲಾಭಾಂಶ ಉಳಿತಾಯದ ಒಂದೇ ಸಲ
ಒಂದು ಸಲ ಮಾತ್ರ.
ಅಲ್ಲ, ಎರಡು ಸಲ ಬಂದಿದೆ ನನಗೆ. ಒಂದು ಸಲ 1690 ಬಂದಿದೆ, 91. ಒಂದು ಸಲ 1600 ಕಡಿಮೆ ಬಂದದ್ದು, 1000 ಅಷ್ಟೇ.
ಇವಾಗ ಲಾಸ್ಟ್ ಎಷ್ಟು ವರ್ಷ ಆಯ್ತು ಈಗ ಅದು ಲಾಭಾಂಶ ಕೊಡದೆ?
ನಮಗೆ 6 ವರ್ಷ ಆಯಿತು ಲಾಭಾಂಶ ಬರಲಿಲ್ಲ.
6 ವರ್ಷದಿಂದ ಲಾಭಾಂಶ ಕೊಡದೆ.
ಇಲ್ಲದಿದ್ದರೆ 2 ವರ್ಷಕ್ಕೊಮ್ಮೆ ಅದು ಲಾಭಾಂಶ ಬರ್ತದೆ. ಈಗ 6 ವರ್ಷ ಆಯಿತು, ಲಾಭಾಂಶ ಇಲ್ಲ,
ಉಳಿತಾಯಕ್ಕೆ ಬಡ್ಡಿ ಕೂಡ ಇಲ್ಲ.
ಬಡ್ಡಿ ಕೂಡ ಇಲ್ಲ, ಯಾವುದಿಲ್ಲ.
ಏನಿಲ್ಲ.
ಉಳಿತಾಯ ಯಾವ ಅಕೌಂಟಲ್ಲಿ ಇದೆ ಅಂತ ಕೇಳಿ. ಉಳಿತಾಯಕ್ಕೆ ಬಡ್ಡಿ ಇಲ್ಲ ನಿಮಗೆ,
ಇಲ್ಲ, ಕೊಡುವುದಿಲ್ಲ ಇವರು, ಬಡ್ಡಿ ಕೊಡುವುದಿಲ್ಲ ಇವರು, ಬಡ್ಡಿನೂ ಕೊಡುವುದಿಲ್ಲ, ಅದು ಕೊಡುವುದಿಲ್ಲ.
ಬಡ್ಡಿ ಕೊಡುವುದಿಲ್ಲ.
ನಮ್ಮದು ಇನ್ಸೂರು ಅದು ಮೈಕ್ರೋ ಬಜೆಟ್ ಅದು ಕೊಡುವುದಿಲ್ಲ. ಈಗ ಯಾರೋ ನನ್ನ ಹಣವನ್ನು ಯಾರೋ ಕಟ್ತಾ ಇದ್ದಾರಂತೆ.
ಅದು ಹೇಗೆ ಕಟ್ಟಲಿಕ್ಕೆ ಆಗ್ತದೆ?
ಅದು ಹೇಗೆ ಕಟ್ತಾರೆ? ನಮ್ಮಲ್ಲಿ ಕೇಳಲೂ ಇಲ್ಲ, ಕೇಳೂ ಇಲ್ಲ, ಎಲ್ಲೂ ಇಲ್ಲ.
ಒಳ್ಳೇದಾಯ್ತಲ್ಲ ನಿಮಗೆ,
ಕಟ್ತಾರಂತೆ. ಯಾಕೆಂದರೆ ಅವರಿಗೆ ಲೋನ್ ಬೇಕಂತೆ, ಅವ್ರು ಕಟ್ತಾ ಇದ್ದಾಳಂತೆ ಒಬ್ಬಳು.
ಕಟ್ಟಲಿ ಅಲ್ಲ.
ಕಟ್ಟಲಿ ಕಟ್ಟಲಿ, ಅವರೇ ಕಟ್ಟಲಿ. ಮತ್ತೆ ನಮ್ಮಲ್ಲಿ ಕೇಳಬಾರ್ದು ಮಾತ್ರ, ಅವರಲ್ಲಿ ಕೇಳಲಿ.
ಹೌದು ಹೌದು.
ಸೂಪರ್ವೈಸರ್ ಹತ್ರ ಕೇಳಿ.
ಅವರಲ್ಲಿ ಕೇಳಲಿ, ಅವರು ಹೇಳಿ ಅಲ್ಲ ಇವರು ಕಟ್ಟುದು, ಅವರಲ್ಲಿ ಕೇಳಿ, ನಮ್ಮಲ್ಲಿ ಕೇಳುವುದು ಬೇಡ ಮಾತ್ರ. ಯಾಕೆಂದ್ರೆ ನಾನು ಕೊಡುವುದಿಲ್ಲ ಹಣ, ನಾನು ಎಲ್ಲಿಲ್ಲಲ್ಲ
ಕಟ್ಟಿದ್ದೆ ಜಾಸ್ತಿ ಆಗಿದೆ ಇಲ್ಲಿ ತನಕ,
ಹೌದು, ನಾವು ಕಟ್ಟಿದ್ದೇ ಜಾಸ್ತಿ ಆಗಿದೆ. ನಾನು ಇನ್ನೂ ಕಟ್ಟುವುದಿಲ್ಲ. ಅವಳು ಕೇಳಿದ್ರು ಕೂಡ ಅವಳಿಗೆ ನಾನು ಹಣ ಕೊಡುವುದಿಲ್ಲ.
ಲೆಕ್ಕ ಮಾಡಿ ಕೊಡಬೇಕು.
ಲೆಕ್ಕ ತೋರಿಸ್ಬೇಕು ನೀವು ಇಲ್ಲಿ ತನಕ ಎಷ್ಟು ಕಟ್ಟಿದ್ದೀರಾ ಎಲ್ಲ ಲೆಕ್ಕ ತೋರಿಸ್ಬೇಕು ಅವರು.
ನಾನು ಕಟ್ಟಿದ್ದೇನೆ. ಹಾಂ, ಹೌದು. ನಾನು ಅವತ್ತು ಲಾಕ್ಡೌನ್ ಟೈಮಲ್ಲಿ ಕೂಡ ಹೇಳಿದ್ಲು ಅವತ್ತು, ನಾನು 8,000 ಕಟ್ಟಿದ್ದೇನೆ ಅಂತ. ನನಗೆ ಕೊಟ್ಟದ್ದು 2,000 ಮಾತ್ರ. 8,000 ಕಟ್ಟಿದ್ದೇನೆ ಅಂತ ಹೇಳಿದ್ಲು ಅವಳು. ಅದು ಕೂಡ ನನಗೆ ಗೊತ್ತಿಲ್ಲ, ಅವಳು ಕಟ್ಟಿದಲ್ಲ ಇಲ್ವಾ ಅಂತ ನನಗೆ ಗೊತ್ತಿಲ್ಲ.
ಪುಸ್ತಕದಲ್ಲಿ ಬರ್ದಿಲ್ಲ.
ಹಾಂ, ಇಲ್ಲ, ನಾವು ಕಟ್ಟದಿದ್ದದ್ದು ಮಾತ್ರ ಉಂಟಲ್ಲಿ, ಕಟ್ಟಿದ್ದಿಲ್ಲ.
ನೀವೀಗ 55,000 ಕಟ್ಟಿದ್ದು
ಇಲ್ಲ, 55,000 ಕಟ್ಟಿದ್ದು ಒಮ್ಮೆಲೆ ಕಟ್ಟಿದ್ದದು.
ಒಮ್ಮೆಲೆ ಕಟ್ಟಿದ್ದ ನೀವು?
ಒಮ್ಮೆ 15,000 ಕಟ್ಟಿದ್ದು, ಒಮ್ಮೆ 40,000
ಒಮ್ಮೆಲೆ
40,000.
ಕಟ್ಟಿದ್ದು.
ಅದು ಪುಸ್ತಕದಲ್ಲಿ ಬರೀಲಿಲ್ವ ನೀವು? ಯಾರು ಕೂಡ ಪುಸ್ತಕದಲ್ಲಿ ಬರಿಬೇಕಲ್ಲ ನಾವು ಕಟ್ಟುವಂಥದ್ದು.
ಹೌದು, ಬರೀಬೇಕು.
ಅವರು ಅಲ್ಲಿಂದ ಬಲ್ಲವಂಜಿಯಿಂದ ತಗೊಂಡೋಗಿ, ನಾವು ಅಲ್ಲಿಂದ ಇರಕ್ಕೆ ಬರಬೇಕಲ್ಲ, ನಾವು ಬರಲಿಲ್ಲ ಅವರೊಟ್ಟಿಗೆ. ಅವರು ಅಲ್ಲಿಂದ ಇದು ಇವರ ಅಣ್ಣ ಇದ್ದಾರಲ್ಲ, ಅಣ್ಣನ ಕೈಯಿಂದ
ಅದು ನೀವು ಹೇಗೆ ಕೊಟ್ಟಿದ್ದೀಗ? ಕೈಯಲ್ಲಿ ಕ್ಯಾಶ್ ಕೊಟ್ಟಿದ್ದ?
ಇಲ್ಲಿಗೆ ಬಂದು ಕೊಟ್ಟದ್ದು ಕಲೆಕ್ಷನಲ್ಲಿ.
ಎಲ್ಲಿ ಕಲೆಕ್ಷನ್ ಅಲ್ಲಿ ಕ್ಯಾಶ್ ಕೊಟ್ಟಾಗ ಅದು ಎಂಟ್ರಿ ಮಾಡಿಲ್ವಾ?
ಎಂಟ್ರಿ ಮಾಡಲಿಲ್ಲ, ಬುಕ್ ಇಲ್ಲ ಅಲ್ಲ,
ಹಾ, ಪುಸ್ತಕ ಇರ್ಲಿಲ್ವಾ ಅಲ್ಲಿ?
ಪುಸ್ತಕ ಇರಲಿಲ್ಲ.
ಯಾಕೆ, ಎಲ್ಲಿ ಇತ್ತು ಅದು?
ಅದು ಅವರು ಕಟ್ಟಿ ಹೋದ್ರಲ್ಲ, ಒಂದು ಮನೆಗೆ ಹೋದ್ರು ಅವರು, ಕಟ್ಟಿ ಮನೆಗೆ ಹೋಗಿದ್ದಾರೆ
ಮನೆಗೆ ತಗೊಂಡೋಗಿದ್ದಾರೆ ಬುಕ್.
ಹಾ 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 ನೀವು ಮತ್ತೆ ಕೇಳಲಿಲ್ವ ಪುಸ್ತಕದಲ್ಲಿ ಯಾಕೆ ಎಂಟ್ರಿ ಮಾಡಲಿಲ್ಲ?
ಬುಕ್ಕನ್ನು. ನಾನು ಹೇಳಿದ್ದೆ, ನಾವು 55,000 ಕಟ್ಟಿದ್ದೇವೆ ಅಲ್ಲ, ಆ ಹಣ ಎಲ್ಲಿ?
ಅದಕ್ಕೇನಂದ್ರು?
ಇದರಲ್ಲಿ ಇಲ್ಲಲ್ಲ, ಅದ ಹಣ ಎಲ್ಲಿ?
ಹಾ
ಇದರಲ್ಲಿ ಬರಲಿಲ್ಲಲ್ಲ, ಬರಲಿಲ್ಲ.
ಹಾ, ಅದಕ್ಕೆ ಕೇಳಿ.
ಉಂಟು ಉಂಟು ಅಂತ ಹೇಳ್ತಾರೆ, ಎಲ್ಲಿ ಉಂಟು ಅಂತ ಕೇಳಿದ್ದೆ. ಅದಕ್ಕೆ ಅದು ಎಲ್ಲಿಂಟು? ಅದು ಮೊನ್ನೆ ಕೂಡ ಕೇಳಿದ್ದೇನೆ ನಾನು. ನಾವು ಆ ಹಣ ಕಟ್ಟಿದ್ದು ಇದರಲ್ಲಿ ಇಲ್ಲಲ್ಲ ಬುಕ್ಕಲ್ಲಿ, ಅದ ಎಲ್ಲಿಗೆ ಹೋಯ್ತಾನ ಅಂತ ಹೇಳಿ.
ಹಾಗಾದ್ರೆ ಇಷ್ಟು ಮೋಸ ಮಾಡಿದರೆ ಜನಗಳಿಗೆ ಏನು ಹೇಳ್ತೀರಿ ನೀವು?
ಇವರು ಮೋಸ ಮಾಡಿ, ಇವರು ಮೋಸಗಾರರೇ, ಇವರು ಮೋಸಗಾರರೇ, ಇವರು ಒಳ್ಳೆಯವರಲ್ಲ.
ಹ್ಮ್
ಯಾಕೆಂದ್ರೆ ಇವರು ಇಷ್ಟು ಹಣ ಕೊಟ್ಟು ಈ ಬಡ್ಡಿಗೆ, ಇಷ್ಟು ಬಡ್ಡಿಗೆ ತೆಕೊಳ್ತಾರಲ್ಲ, ಇವರು ಮೋಸಗಾರರಲ್ಲದೆ ಮತ್ತೆ ಏನು?
ಒಂದಕ್ಕೆರಡು ಅಲ್ಲೇ ಹೆಸರು ತೆಗೆಯೋದು, ಅಣ್ಣಪ್ಪ ದೇವರು ನೋಡ್ತಾರೆ.
ಅದು ತೆಗೆಯುವುದು.
ಒಬ್ಬ ಅಧ್ಯಕ್ಷರು ಒಬ್ಬರು.
ಅವರು ಅವರು
ಹೀಗೆ ನೀವು ಅಷ್ಟೊಂದೆಲ್ಲ ಹೆಚ್ಚುವರಿ ದುಡ್ಡು ಕಟ್ಟಿದ್ದಕ್ಕೆ
ನಾವು ಅದೇ ಮತ್ತೆ ಲಾಕ್ಡೌನ್ ಟೈಮಲ್ಲಿ ನಮಗೆ ಹಣ ಇರಲಿಲ್ಲಲ್ಲ, ಕಷ್ಟದಲ್ಲಿದ್ವಿ ನಾವು. ನನ್ನ ಬಂಗಾರ ಹೋಗ್ತದೆ, ನನ್ನ ಕರಿಮಣಿ ಹೋಗ್ತದೆ ಅಂತ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿ ಅವರಲ್ಲಿ ಹೆಗ್ಡರಲ್ಲಿ ಏನಾದರೂ ಸಹಾಯ ಸಿಗ್ಬಹುದಾ ಅಂತ ಕೇಳಲಿಕ್ಕೆ ಹೋಗಿದ್ದೆ. ಅಲ್ಲಿ ಅವರು ಹೇಳಿದರು ಅದು. ಮತ್ತೆ ನಾನು ಕೇಳಿದರೆ ನನ್ನ ಬ್ಯಾಂಕಿನವರು ನನ್ನ ಮನೆಗೆ ಬಂದು ಕೂತ್ಕೊಳ್ಬಹುದು, ನಾನು ಕೊಡುವುದಿಲ್ಲ ಅಂತ ಹೇಳಿದರು ಅವರು.
ಅವ್ರೇನು ಕೊಡ್ಲಿಲ್ಲ?
ಅವರೇನು ಕೊಡಲಿಲ್ಲ ನನಗೆ,
ಹಾ, ಬಡ್ಡಿ ಕೂಡ ಮನ್ನಾ ಮಾಡ್ಲಿಲ್ಲ.
ಬಡ್ಡಿ ಮನ್ನಾ ಮಾಡಲಿಲ್ಲ, ಅವರು ಏನು ಕೊಡಲೂ ಇಲ್ಲ ನಮಗೆ.
ಏನಿಲ್ಲ,
ನೀವು ಕೇಳಿದ್ರೆ ಅವರ
ನಾವು ಅವರಲ್ಲಿ ಕೊಡಿ ಅಂತ ಕೇಳಿದ್ವಿ.
ಕೇಳಿದೆ 50,000 ನಮಗೆ ಅರ್ಜೆಂಟ್ ಇತ್ತು ಕೊಡಿ ಅಂತ ಕೇಳಿದೆ.
ವೀರೇಂದ್ರ ಹೆಗ್ಗಡೆ ಅವರು?
ವೀರೇಂದ್ರ ಹತ್ರ ಅವರಿಗೆ ನಾನು ಕೊಟ್ಟರೆ
ಕೇಳಿದ್ವಿ. ನಾನು ಅಲ್ಲಿ ಕೂಗಿ ಬಂದಿದ್ದೇನೆ.
ನಾನು
ಯಾಕೆಂದ್ರೆ ಇಲ್ಲಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಇಲ್ವಾ, ನಮ್ಮ ಕಷ್ಟಕ್ಕೆ ಇಲ್ವಾ ಅಂತ ಅಲ್ಲಿ ಕೂಗಿ ಬಂದಿದ್ದೇನೆ ನಾನು.
ಅದರಲ್ಲಿ ಇಲ್ಲ, ಆ ಗುಂಪಿನಲ್ಲಿ ನಾನು ಬಿಟ್ಟಿದ್ದೇನೆ ಅಂತ ಹೇಳಿದ್ರು ವೀರೇಂದ್ರ ಹೆಗ್ಗಡೆ. ನಾನು ಅಲ್ದಲ್ಲಿ ಇದ್ದರೆ ಅವರು ನನ್ನ ಮನೆಯ ಒಳಗೆ ಬಂದು ಕೂತ್ಕೊಳ್ಬೋದು ಹಂಗೆ ಹೇಳಿದ್ರು ವೀರೇಂದ್ರ ಹೆಗ್ಗಡೆ.
ಕೂತ್ಕೊಳ್ಬಹುದು. ಅವ್ರು ಹೇಳಿದ್ರು ಹಾಗೆ. ನಮ್ಗೆ
ವೀರೇಂದ್ರ ಹೆಗ್ಗಡೆ ಅವರಿಗೆ ಇದು ಗೊತ್ತಿಲ್ಲ, ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರ.
ಗೊತ್ತಿಲ್ಲ, ಇಲ್ಲ ಇಲ್ಲ, ನಾನಿಲ್ಲ ಆ ಗುಂಪು ಆದರೆ ಇಲ್ಲ, ನಾನು ಬಿಟ್ಟಿದ್ದೇನೆ ಅಂತ ಹೇಳಿದ್ರು.
ನಮ್ಗೆ ಒಂದು ಪೈಸೆ ಕೂಡ ಅವರು 1 ರೂಪಾಯಿ ಕೂಡ ನಮ್ಗೆ ಕೊಡ್ಲಿಲ್ಲ.
ಮತ್ತೆ ಅವರ ಫೋಟೋ ಯಾಕೆ ಹಾಕಿದ್ದಾರೆ ಪುಸ್ತಕದಲ್ಲಿ? ನಿರ್ಣಯ ಪುಸ್ತಕದಲ್ಲಿ ಧರ್ಮಸ್ಥಳದ ದೇವರದ್ದು ಮತ್ತೆ ವೀರೇಂದ್ರ ಹೆಗ್ಗಡೆ ಅವರ ಫೋಟೋ ಯಾಕೆ ಹಾಕಿದ್ದಾರೆ?
ಹೌದು, ಯಾಕೆ ಬೇಕು
ಅವ್ರು ಕೇಳ್ಬೇಕಲ್ಲ, ಅವ್ರು ಹೇಳ್ಬೇಕಲ್ಲ,
ಯಾಕೆ ಬೇಕು?
ಹೇಳ್ಬೇಕು, ಯಾಕೆ ಬೇಕು ಇಲ್ಲ ಅಂತ ಹೇಳ್ಬೇಕಲ್ಲ.
ಫೋಟೋ ಹಾಕ್ಬೇಡಿ, ನಾನು ಅದ್ರಲ್ಲಿ ಇಲ್ಲ, ನನಗ
ಅವರು ಹೇಳ್ಬೇಕಲ್ಲ, ಫೋಟೋ ಯಾಕೆ ಬೇಕು? ಅವರ ಫೋಟೋ ಯಾಕೆ ಬೇಕು?
ಅವ್ರು ಇಲ್ಲದಿದ್ರೆ ಅವ್ರ ಫೋಟೋ ಯಾಕೆ? ಅಲ್ಲ,
ಅವರ ಧರ್ಮ ಯಾಕೆ? ಅವರನ್ನು ಧರ್ಮದರ್ಶಿ ಅಂತ ಯಾಕೆ ಕರೆಯುವುದು? ಅವರು ಎಂತ ಧರ್ಮ ಮಾಡಿದ್ದಾರೆ? ಯಾರಿಗೆ ಬಡವರಿಗೆ ಧರ್ಮ ಮಾಡಿದ್ದಾರೆ ಅವರು? ನಮ್ಗೆ ಬಡವರಿಗೆ ಧರ್ಮ ಮಾಡಿದಾರಾ?
ಶಾಲೆ ಎಜುಕೇಶನ್.
ನಾನು ಹೋಗಿ ಕೇಳಿದ್ದೆ, ಧರ್ಮ ಕೊಟ್ಟಿದ್ದಾರಾ?
ಕೊಡ್ಲಿಲ್ಲ.
ಕೊಡ್ಲಿಲ್ಲ. ಮತ್ತೆ ಧರ್ಮದರ್ಶಿ ಯಾಕೆ ಅವರು?
ಬಡವರನ್ನು ದೋಚಿದ್ದಾರೆ ಅಷ್ಟೇ.
ಮತ್ತೆ ಅವರು ಹೇಳಿದೆ ಅಂತ ಬ್ಯಾಂಕಿನವರು ನನ್ನ ಮನೆಗೆ ಬಂದು ಕೂತ್ಕೊಳ್ಬಹುದು, ನನ್ನಲ್ಲಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು.
ಮತ್ತೆ ಮತ್ತೆ ನಮ್ಮ
ಅದು ನೀವೇ ಕಟ್ಟಿ, ಅವರು ಕೇಳ್ತಾರಲ್ಲ ನೀವು ಕಟ್ಟಿ ಅಂತ ಹೇಳಿದ್ರು ಅವರು.
ಮತ್ತೆ ನಮ್ಮ ಕಣ್ಣೆದುರಿಗೆ ಅಲ್ಲಿ ಬರ್ತಾರಲ್ಲ ಜನರು, ಅವರಿಗೆ ಹರಿವಣದಲ್ಲಿ ಕಟ್ಟೆ ಕಟ್ಟೆ ಕೊಡ್ತಿದ್ರು ಹಣ.
ಹಣ ಯಾರಿಗೆ?
ನಮ್ಮ ಕಣ್ಣೆದುರಲ್ಲಿ, ಯಾರೇ ಗೊತ್ತಿಲ್ಲ.
ನಿಮ್ಮ ಎದುರೇ ಕೊಡ್ತಾ ಇದ್ರು.
ನಮ್ಮ ಎದುರೇ ಕೊಡ್ತಾ ಇದ್ರು.
ಕೊಡ್ತಾ ಇದ್ರು. ಫಲ ಫಲ ವಸ್ತು ಇಟ್ಟು ಅದರಲ್ಲಿ ಕೊಡುದು ಹಣ.
ಯಾರಿಗೆ ಕೊಡ್ತಾ ಇದ್ರು? ಬಡವರ ಅಲ್ಲ ದೊಡ್ಡವರ?
ಬಡ ದೊಡ್ಡವರೇ ಗಾಡಿಯಲ್ಲಿ ಬರುದು
ಆ ದೊಡ್ಡವರೇ ಬರುವುದು, ಗಾಡಿಯಲ್ಲಿ ಬಂದವರಿಗೆ ಕೊಡ್ತಾರೆ,
ಗಾಡಿಯಲ್ಲಿ ಬರುವವರಿಗೆಲ್ಲ ಕೊಡ್ತಾರೆ.
ಕೊಡ್ತಾರ.
ಮತ್ತೆ ಬಡವರು ಹೋದವರಿಗೆ ಕೊಡುವುದಿಲ್ಲ.
ನೀವು ನೋಡಿದಿರಾ ಕಟ್ಟು?
ಅದು ನೋಡಿದ್ದೇವೆ ನಾವು,
ನೋಡಿದ್ದೇವೆ,
ನಿಮ್ಮ ಎದುರೇ ಕೊಟ್ಟಿದ್ದು.
ನಮ್ಮ ಎದುರೇ ನಾವು ಹೋಗಿದ್ದೇವೆಲ್ಲ ಕೇಳಲಿಕ್ಕೆ ಅವಾಗೆಲೆ.
ಮತ್ತೆ ಅಲ್ಲಿ ನಾವು ಹೋಗಿದ್ದೇವಲ್ಲ ಕೇಳಲಿಕ್ಕೆ ಹಣ, ಅಲ್ಲಿ ಅಲ್ಲಿ ನಾವು ಊಟ ನೀರು ಏನು ಮಾಡಲಿಲ್ಲ, ಅಲ್ಲಿ ಬೇಡಿ ಬಂದಿದ್ದೇವೆ ಅಣ್ಣಪ್ಪ ದೇವರ ಹತ್ರ.
ಚೂರು ಇಂಚು ಬರ್ತಿಲ್ಲ.
ಬೇಡಿ ಬಂದೇವೆ, ನಮಗೆ ಊಟ ಏನು ಮಾಡಲಿಲ್ಲ, ಇದು ನೀವೇ ನೋಡ್ಕೊಳ್ಬೇಕಂತ ಹೇಳಿ ಬಂದೇವೆ ಸೀದಾ.
ಅಂದ್ರೆ ದೊಡ್ಡವರಿಗೆ ಹಣ ಕೊಡುದು ನೋಡಿದ್ರಿ ನೀವು, ಪಾಪದವರಿಗೆ ಏನು ಸಹಾಯ ಮಾಡುದಿಲ್ಲ.
ಅದೇ ಅದೇ ಗತಿ ಈಗ ಅವರಿಗೆ ಬಂದಿದೆ.
ಈಗ ಬಂತು.
ಅದೇ ನಾವು ಅಣ್ಣಪ್ಪ ದೇವರಿಗೆ ಹೇಳಿ ಬಂದಿದ್ದೇವೆ ಅಷ್ಟೇ. ನಮಗೆ ಬಡವರಿಗೆ ಕೊಡಲಿಲ್ಲ ಅವರು, ಕೊಟ್ಟವರಿಗೆ ಕೊಡ್ತಾ ಇದ್ದಾರೆ, ನೀವೇ ನೋಡಿಕೊಳ್ಳಿ ಅಂತ. ಊಟ ಸಹ ಮಾಡಲಿಲ್ಲ, ಏನು ನೀರು ಸಹ ಕೊಡಲಿಲ್ಲ, ಏನಿಲ್ಲ. ಬಂದಿದ್ದೇವೆ ಸೀದಾ ನಾವು ಅಲ್ಕೊಂಡೇ ಬಂದಿದ್ದೇವೆ.
ನಾವು ಹತ್ಕೊಂಡೇ ಬಂದದ್ದು ಅಲ್ಲಿಂದ.
ಈಗ ಅವರಿಗೆ ಎಂತ ಗತಿ ಬಂತು?
ಬರ್ಬೇಕಲ್ಲ ಬಡವರನ್ನು, ಇವರು ಬಡವರನ್ನು ಹೀಗೆ ಮಾಡುವುದಕ್ಕೆ ಇವರಿಗೆ ಆ ಗತಿ ಬರ್ಬೇಕಲ್ಲ. ಬಡವರಿಗೆ ಸಹಾಯ ಮಾಡಬೇಕು, ದೊಡ್ಡವರಿಗೆ ಸಹಾಯ ಮಾಡುವುದಲ್ಲ.
ಇದೇ ತರ ನಿಮ್ಮ ಊರಲ್ಲಿ ಎಲ್ಲರಿಗೂ ಇದೇ ತರ ಆಗಿದೆಯಾ?
ಇದೇ ತರ ಕೊರೋನಾ ಟೈಮಲ್ಲೆಲ್ಲ ಲೂಟಿ ಮಾಡಿದ್ದಾರೆ.
ಎಲ್ಲರಿಗೂ ಇದು ಚಕ್ರ ಬಡ್ಡಿ ಹಾಕಿದ್ದಾರೆ, ಎಲ್ಲರಿಗೂ ಹಾಕಿದ್ದಾರೆ, ಎಲ್ಲ ಅವರೆಲ್ಲ ಕಟ್ಟಿ.
ಎಲ್ಲರಿಗೆ ಹಾಕಿದ್ದಾರೆ, ಅವರೆಲ್ಲ ಕಟ್ಟಿದ್ದಾರೆ. ನಮ್ಮ ಹತ್ರ ಇರಲಿಲ್ಲ ಹಣ, ಕೆಲಸ ಸಹ ಇರಲಿಲ್ಲ ನಮಗೆ.
ಒಂದು ಅದು ನಮ್ಮ ಆಚೆ ಒಬ್ರು ಇದ್ರು ಮುಸ್ಲಿಂ ಅವರು, ಅವರು ಆಸ್ಪತ್ರೆಯಲ್ಲಿದ್ದರು, ಆಪರೇಷನ್ ಆಗಿ ಅವರು ಹಾಸ್ಪಿಟಲಲ್ಲಿದ್ದರು. ಅವರಿಗೇನು ಇವರು ಅಲ್ಲಿ ಫೋನು ಇವರಿಗೆ, ನಿಮ್ಮದು ಚಕ್ರ ಬಡ್ಡಿ ಇಲ್ಲಿ ಬಂದಿದೆ, ನೀವು ಈಗಲೇ ಕಟ್ಟಬೇಕು ಅಂತ ಬಂದಿದೆ.
ಆಸ್ಪತ್ರೆಯಲ್ಲಿ ಇದ್ರು ಕೂಡ.
ಇದ್ರೂ ಕೂಡ ಬಂದಿದೆ ಅಂತೆ, ಬಂದಿದೆ. ಅವರು ನನಗೆ ಹೇಳಿದ್ದು, ನಾನು ಆಸ್ಪತ್ರೆಯಲ್ಲಿದ್ದೆ ಆವಾಗ ಇವರು ಹೇಳಿದರು ನನಗೆ ಈಗಲೇ ಕಟ್ಟಿ, ಈ ನಿಮ್ಮ ಹಣ ಇಷ್ಟಾಗಿದೆ, ಈಗಲೇ ಕಟ್ಟಬೇಕು ಅಂತ. ಅವರು ತುಂಬ ತಲೆಬಿಸಿಯಲ್ಲಿದ್ದರು. ನಾನು ಅವರ ಹತ್ರ ಕೂಡ ಹೇಳಿದ್ದೆ, ನೀವು ಕಟ್ಟಬೇಡಿ, ಯಾಕೆ ಕಟ್ಟಬೇಕು?